ಹಲೋ ನಮಸ್ತೆ, welcome back to our YouTube channel. So ಇವಾಗ ನಾನು ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಸ್ವೀಟ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿ ಮಾಡುವಂತಹ ಮಂಡಕ್ಕಿ ಲಡ್ಡು. ಸೊ ಅದಕ್ಕೆ ನಾನು ಒಂದು ಕಡಾಯಿಗೆ ಸ್ವಲ್ಪ ಬೆಲ್ಲವನ್ನು ತುರಿದು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಅದನ್ನು ಮೆಲ್ಟ್ ಮಾಡಿ ನಂತರ ಮಂಡಕ್ಕಿಯನ್ನು ಹಾಕಿ ಉಂಡೆ ಮಾಡೋದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿ. ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಮಕ್ಕಳು ಒಂದು ಗಣೇಶ ಮಾಡಿದರು ಅಂತ ಹೇಳಿ. ಸೊ ಮಕ್ಕಳ ಖುಷಿಗೆ ಮಾಡಲಿ ಅಂತ ಹೇಳಿ ಅವರಿಗೆ ಕೂಡ ನಾನು ಗಣೇಶ ಮಾಡಲಿಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ಬೇಕೋ ಅದನ್ನೆಲ್ಲ ತಂದು ಕೊಟ್ಟಿದ್ದೆ. ಸೊ ಅವರು ಪ್ರೀತಿಯಿಂದ ಮಾಡಿದರು. ಸೊ ಹಾಗೆ ಅದಕ್ಕೆ ಪೂಜೆ ಕೂಡ ಮಾಡೋಣ ಅಂತ ಹೇಳಿ ಅದನ್ನು ಇವತ್ತು ಬೆಳಿಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ತಾ ಇದ್ವಿ. ಸೊ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ದೇವರ ಪೂಜೆ ಎಲ್ಲ ಮಾಡೋದಂದರೆ ನನಗೂ ಕೂಡ ತುಂಬಾ ಇಷ್ಟ. ಸೊ ಮಕ್ಕಳಿಗೋಸ್ಕರ ಇವತ್ತು ನಾನು ದೇವರ ಪೂಜೆಗೆ ಸ್ವೀಟ್ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಯಾವುದೇ ರೀತಿಯ ಪ್ಲ್ಯಾನ್ ಇರಲಿಲ್ಲ, ಬಟ್ ಅವರಿಗೆ ಇಷ್ಟ ಆಗುತ್ತೆ. ಸೊ ನಾನು ಒಂದು ಗಣೇಶ ಮಾಡಿದ್ದೀನಿ, ಅದನ್ನು ಪೂಜೆ ಮಾಡಿ ಅದನ್ನು ವಿಸರ್ಜನೆ ಮಾಡೋದು ಅವರಿಗೆ ಎಷ್ಟು ಖುಷಿ ಕೊಡುತ್ತೆ, ಹಾಗೆ ಅವರಿಗೂ ಕೂಡ ಗೊತ್ತಾಗುತ್ತೆ ಗಣೇಶನ ಯಾಕೆ ಪೂಜೆ ಮಾಡ್ತಾರೆ, ಯಾಕೆ ವಿಸರ್ಜನೆ ಮಾಡ್ತಾರೆ ಅಂತ ಹೇಳಿ. ಸಿಂಪಲ್ ಆಗಿ ನಾನು ಡೆಕೋರ್ ಮಾಡಿದ್ದೆ. ಜೊತೆಗೆ ಇವಾಗ ಗಣೇಶ ತಂದು ಅದ್ವಿನ್ ಕೂರಿಸ್ತಾ ಇದ್ದಾನೆ. ಫೈನಲಿ ಗಣೇಶನ ಕೂರಿಸಿದ್ದಾಯಿತು. ಸೊ ಪೂಜೆ ಕೂಡ ಮಾಡಬೇಕು. ಹಾಗೆ ದೀಪಾವಳಿಗೆ ತಂದಿರುವಂತಹ ಲೈಟಿಂಗ್ಸ್ ಎಲ್ಲ ಇತ್ತು, ಅದರಲ್ಲಿ ಡೆಕೋರ್ ಮಾಡಿದ್ದೆ. ಈ ರೀತಿ ಬಟ್ಟೆ ಎಲ್ಲ ಮನೆಯಲ್ಲೇ ಇರುತ್ತೆ, ಅವಾಗವಾಗ ಏನಾದರೂ ಫಂಕ್ಷನ್ ಇರುತ್ತಲ್ವ, ಆವಾಗ ಬೇಕಾಗತ್ತೆ ಅಂತ ಹೇಳಿ ಎಲ್ಲವನ್ನ ರೆಡಿ ಮಾಡಿ ಇಟ್ಟಿರ್ತೀನಿ. ಸೊ ಇವಾಗ ಮಕ್ಕಳು ಸೇರಿ ಪೂಜೆ ಕೂಡ ಮಾಡಿದರು.
तं कपित्थं जम्बूफलसारभक्षितम् उमासुतं नाशविनाशकारणं पादपङ्कजं वदनं सर्वगाय विघ्नोपशान्तये शुक्लां वरदं।
ಪ್ರತಿ ದೇವರುಗಳಲ್ಲಿ ಗಣೇಶನಿಗೆ ಮೊದಲನೇ ಪೂಜೆ ಮಾಡ್ತಾರೆ. ಯಾಕಂದರೆ ಯಾವುದೇ ವಿಘ್ನ ಬಾರದೆ ಹಾಗೆ ಗಣೇಶ ಕಾಪಾಡು ಅಂತ ಹೇಳಿ ಗಣೇಶನ ಪೂಜೆ ಮಾಡಿನೇ ಬೇರೆ ದೇವರುಗಳನ್ನು ನಾವು ಪೂಜೆ ಮಾಡ್ತೀವಿ. ಅದೇ ರೀತಿಯಾಗಿ ಗಣೇಶ ಹಬ್ಬ ಬಂದಾಗ ಮಕ್ಕಳಿಗಂತೂ ತುಂಬಾ ಖುಷಿ ಅಲ್ವಾ. ಇನ್ನು ಮಕ್ಕಳು ನಾನು ಕೂಡ ಗಣೇಶ ಮಾಡಬೇಕು, ನಾನು ಕೂಡ ಪೂಜೆ ಮಾಡಬೇಕು ಅಂತ ಹೇಳಿದಾಗ ಮಾಡಲಿ ಅಂತ ಹೇಳಿ ನಾನಿದನ್ನು ಅವರಿಗೆ ಸಪೋರ್ಟ್ ಮಾಡಿರೋದಷ್ಟೇ. ಸೊ ಮಕ್ಕಳು ಕೂಡ ಖುಷಿ ಖುಷಿಯಿಂದ ಪೂಜೆ ಮಾಡಿಬಿಟ್ಟು ಮೂರು ದಿನ ಇಡಬೇಕು ಅಂತ ಅಂದ್ಕೊಂಡು ನೆಕ್ಸ್ಟ್ ವಿಸರ್ಜನೆ ಮಾಡಬೇಕು. ಸೊ ಇದೇ ವಿಡಿಯೋದಲ್ಲಿ ವಿಸರ್ಜನೆ ಮಾಡಿರೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ಎಂಡ್ ತನಕ ನೋಡಿ.
ಪ್ರತಿದಿನ ಬೆಳಿಗ್ಗೆ ಸಂಜೆ ಸ್ನಾನ ಮಾಡಿ ಅದ್ವಿನ್ನೇ ಪೂಜೆ ಮಾಡ್ತಾನೆ. ಹಾಗೆ ಮೂರು ದಿನ ಕೂಡ ಸ್ವೀಟನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿರ್ತೀವಿ. ಬಟ್ ಅದನ್ನು ಎಲ್ಲವನ್ನ ವೀಡಿಯೋ ಮಾಡಿರಲಿಲ್ಲ. ಇದು ಫಸ್ಟ್ ಡೇ.
ಹಾಯ್, ನಮಸ್ತೆ, welcome back to our YouTube channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಕ್ಲಬ್ ಹೌಸಲ್ಲಿ, ಅಂದರೆ ನಮ್ಮ ಸೊಸೈಟಿಯಲ್ಲಿ ಮಕ್ಕಳದ್ದು ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು. ಆಲ್ರೆಡಿ ಮಕ್ಕಳೆಲ್ಲ ಹೋಗಿ ಆಯಿತು. ನಾನಿವಾಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅಡುಗೆ ಮಾಡ್ತಾ ಇದ್ದಿದ್ದೆ, ಸೊ ಹಾಗಾಗಿ ಲೇಟ್ ಆಯಿತು. ಆಲ್ರೆಡಿ ಟೈಮ್ ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆಗೆ ಶುರು ಆಗುತ್ತಂತ ಹೇಳಿದರು. ಸೊ ಇವಾಗ ನಾನು ಹೋಗ್ತೀನಿ ಅಲ್ಲಿಗೆ. ಸೊ ನಮ್ಮ ಗಣೇಶ, ಸೊ ನಮ್ಮ ಅದ್ವಿನ್ಗೆ ತುಂಬಾ ಆಸೆ ಇತ್ತಾಯ್ತಾ, ಸೊ ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅವನ ಆಸೆಯ ಪ್ರಯುಕ್ತ ನಾನು ಇವತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾಯಿತು. ಸೊ ಇವಾಗ ಕಾಂಪಿಟೇಷನ್ ಹೇಗಾಗತ್ತೆ, ಮಕ್ಕಳು ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ನಮ್ಮ ಸೊಸೈಟಿಯಲ್ಲಿ ಎಷ್ಟು ಮಕ್ಕಳಿದ್ರು ಎಲ್ಲರೂ ಕೂಡ ಭಾಗವಹಿಸ್ಲಿಕ್ಕಿತ್ತು. ಸೊ ಹಾಗೆ ಅದ್ವಿನ್ ಅರ್ನ ಕೂಡ ಹೋಗಿದ್ರು. ಮಕ್ಕಳಿಗೆ ಭಾಗವಹಿಸೋದು ಅದೆಲ್ಲ ಸಪೋರ್ಟ್ ಮಾಡಬೇಕು, ಅವರಿಗೂ ಕೂಡ ಖುಷಿ ಕೊಡುತ್ತೆ. ಸೊ ಹಾಗೆ ಡ್ರಾಯಿಂಗ್ ಕಾಂಪಿಟೇಷನ್ ಅಂತ ಹೇಳಿದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಪ್ರಕಾರ ಮಕ್ಕಳಿಗೆ ಜಾಸ್ತಿ ಇಷ್ಟ ಆಗೋದೇ ಡ್ರಾಯಿಂಗ್ ಮಾಡೋದು ಅನಿಸುತ್ತೆ. ಒಬ್ರೊಬ್ರು ಮಕ್ಕಳು ಒಂದೊಂದು ರೀತಿಯಲ್ಲಿ ಗಣೇಶ ಮಾಡಿದರು, ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿತ್ತು. ಕಾಂಪಿಟೇಷನಲ್ಲಿ ಭಾಗವಹಿಸೋದು ಮುಖ್ಯ, ಪ್ರೈಸ್ ಬರೋದು ಮುಖ್ಯ ಅಲ್ಲ. ಆದರೂ ಕೂಡ ಎಲ್ಲ ಮಕ್ಕಳು ಎಷ್ಟು ಪ್ರೀತಿಯಿಂದ ಗಣೇಶನ ಬಿಡಿಸೋದಿರ್ಬೋದು, ಕಲರಿಂಗ್ ಮಾಡೋದಿರ್ಬೋದು, ನೋಡಲಿಕ್ಕೇನೆ ಎಷ್ಟು ಚೆನ್ನಾಗಿತ್ತು. ಇನ್ನು ಇವತ್ತು ಸಂಡೇ ಕೂಡ ಹೌದು. ಸೊ ಹಾಗಾಗಿ ಮನೇಲಿ ವೆಜಿಟೇಬಲ್ ಕೂಡ ಬಂದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋದು ನಮಗಂತೂ ದಿನನಿತ್ಯ ಕೆಲಸ ಇದ್ದೇ ಇರುತ್ತೆ. ಸೊ ಇನ್ನು ಸಂಜೆ ಪೂಜೆ ಕೂಡ ಆಯಿತು. ನಾವು ಒಂದು ಕೆಲಸ ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ಇನ್ನೊಂದು ಕೆಲಸನ ಮರ್ತು ಬಿಡ್ತೀವಿ. ಹಾಗೆ ಆಯಿತು ನನ್ನ ಪರಿಸ್ಥಿತಿ. ಸೊ ವೀಡಿಯೋ ಮಾಡೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಗಣೇಶ ನೋಡೋದು, ಅದೇ ಆಯಿತು. ಸೊ ಕೆಲವೊಂದು ಸಲ ನೋಟಿಸ್ ಬೋರ್ಡ್ ನೋಡೋದು ಮರ್ತಿದ್ದೀನಿ. ಸೊ ಹಾಗೆ ಆಯಿತು. ಇವತ್ತು ಬೆಳಿಗ್ಗೆ ಗೊತ್ತಾಯಿತು ಇವತ್ತು ಕಲ್ಚರಲ್ ಪ್ರೋಗ್ರಾಮ್ ಇತ್ತು ಅಂತ ಹೇಳಿ. ಸೊ ಆರ್ನಕ್ಕೆ ಡಾನ್ಸ್ ಅಂದರೆ ತುಂಬಾ ಇಷ್ಟ. ಸೊ ಕಲ್ಚರಲ್ ಪ್ರೋಗ್ರಾಮ್ಗೆ ಮಕ್ಕಳಿಗೆ ಡಾನ್ಸ್ ಮಾಡೋದು ಇಷ್ಟ ಆಗುತ್ತಲ್ವ, ಹಾಗಾಗಿ ಆರ್ನಗೂ ಕೂಡ ಡಾನ್ಸ್ ಮಾಡಲಿಕ್ಕೆ ಹೇಳಿದೆ. ಸ್ವಲ್ಪ ಸ್ವಲ್ಪ ಸ್ಟೆಪ್ ಗೊತ್ತಿತ್ತು, ಮತ್ತು ನಾನು ಅವಳಿಗೆ ಪ್ರಾಕ್ಟೀಸ್ ಕೂಡ ಮಾಡಿಸಿದ್ದೆ. ಸೊ ಒಂದೆರಡು ಅವರಲ್ಲಿ ಪ್ರಾಕ್ಟೀಸ್ ಮಾಡಿ ಡ್ಯಾನ್ಸ್ಗೂ ಕೂಡ ರೆಡಿ ಆದ್ಲು.
ಮೊಬೈಲ್ ಕೊಡೋದಿಲ್ಲ.
ಅಲ್ಲ, ಅವಳದ್ದು ವೀಡಿಯೋ ಮಾಡೋದು.
ಕಮ್ಮಿ ನೀ ಮಾಡಲ್ಲ, ನಿನ್ನ ಮೊಬೈಲ್ ನನ್ನ ಮೊಬೈಲ್ ನಂಗೆ ಫೋನ್ ಬರ್ತಾ ಇರ್ತದೆ.
ಜಸ್ಟ್ ಒಂದು ವೀಡಿಯೋ ಮಾಡೋಕಷ್ಟೆ.
ಎಲ್ಲಿ?
ಈಗ ಇಲ್ಲೇ.
ಇಲ್ಲ, ತಗೋ.
ಹ್ಞೂ ಅನಿ ಆಯ್ತಾ?
ಅವಳಿಗೆ ಅವಳಿಗೆ ಊಟ
ಅವಳಿಗೆ ಕಾಂಬ ಎಂತ ಆತಂತ.
ಇಟ್ಕೋ, ಕಮ್ಮಿ ಆಗೋತ್ತಾಕು ಸಾಕಾ? ಹಾಂ, ಬಲ್ಲ ಬಾಬಾ.
ಗಣೇಶನ ಲಡ್ಡು ಕಂಡಳಿಗೆ.
धुमल तो बंद किया ना, ये क्या बोला उन्होंने, क्या बोला साइनाथ?
ಮೇಡಮ್, ಗಣೇಶನ ಲಡ್ಡು.
वो कितने वो एस को पीछे है ना भाई।
ಆರ್ನನ ರೆಡಿ ಮಾಡಿ ಒನ್ ಅವರ್ ಆಯಿತು, ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆಗಲೇ ಆರ್ನಾಗೆ ಹಸಿವು ಸ್ಟಾರ್ಟ್ ಆಯಿತು. ಗಣೇಶನ ಲಡ್ಡು ನೋಡಿ ತಿನ್ಬೇಕನ್ನಿಸ್ತು ಅಂತ ಹೇಳಿದೆ. ಗಣೇಶನ ಕೈಯಲ್ಲಿ ಅದ್ವಿನ್ ಲಡ್ಡು ರೀತಿ ಚಿತ್ರ ಮಾಡಿದ್ದ, ಗಣೇಶನ ಹತ್ರ ಇದೆ ನಂಗೆ ಅದು ಬೇಕು ಅಂತ ಹೇಳ್ತಾವಳೆ. ಸೊ ಹಾಗೆ ಮನೇಲಿದ್ದಾಗ ಒಂದು ಅರ್ಧ ಗಂಟೆ ಟೈಮ್ ಇತ್ತು. ಸೊ ಹಾಗಾಗಿ ಮತ್ತೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಹಾಗೆ ಹೊರಗಡೆ ಅಂತೂ ಮಾಡಲ್ಲ ಅಂತ ಪಕ್ಕ ನನಗಿತ್ತು. ಯಾಕಂತ ಹೇಳಿದರೆ ಮಕ್ಕಳಿಗೆ ಹಾಗೆ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತವೆ, ಹೊರಗಡೆ ಹೋದಾಗ ಟೊಸ್. ಅದೇ ರೀತಿಯಾಗಿ ಆರ್ನ ಇದ್ದಿದ್ಲು. ಸೊ ಇವಾಗ ಇವಾಗ ನನಗೂ ಕೂಡ ಅರ್ಥ ಆಗ್ತಿತ್ತು ಹೊರಗಡೆ ಯಾಕೆ ಅವಳು ಮಾಡಲ್ಲ ಅಂತ ಹೇಳಿ. ತುಂಬಾ ಸಪೋರ್ಟ್ ಮಾಡಬೇಕು, ಮಾಡು ಅಂತ ಹೇಳಿದರೆ ಮಾಡೋದಿಲ್ಲ. ಸೊ ಹಾಗಾಗಿ ಈ ಸಾರಿ ಪ್ರೋಗ್ರಾಮಲ್ಲಿ ನಾನು ಕೂಡ ಎದುರುಗಡೆನೆ ಅವಳಿಗೆ ಪ್ರಾಕ್ಟೀಸ್ ಮಾಡಿ ತೋರಿಸ್ತಾ ಇದ್ದೆ. ಹಾಗಾಗಿ ಅವಳಿಗೆ ತುಂಬಾ ಡೇರ್ ಬಂತು.
ನಮ್ಮ ಆರ್ನ ready ready ready. So time ಇದೆ, ಸೊ ಹಾಗಾಗಿ ಅವಳಿಗೆ ಬೋರಿಂಗ್ ಆಗ್ತಿದೆ ಅಂತ ಮೊಬೈಲ್ ಕೊಟ್ಟಿದ್ದೀನಿ. ಗರ್ಲ್ ಹಾಯ್ ಕರೋ, ಹಾಯ್. ಹ್ಯಾಂಡಲ್ ಅವಳೆ ಲೆಗ್ ಹ್ಯಾಂಡ್ ಸೋ ಕ್ಯೂಟ್ ಅಲ್ಲ ಚಿನಿಮಾ. ದೇಖೋ ಇಧರ್ ಸ್ಮೈಲ್ ಕರೋ. ಆಗಲ್ ನೆಗೆಡ್ದಿಯಲ್ಲ, ಗೊಟ್ಟೆ ನೆಗೆಡ್ದಿಯಲ್ಲ ಅಲ್ಲೂ ರೂಮಿಗೆ. ಇನ್ನೊಂದ್ಸಲ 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 ಇನ್ನೊಂದ್ಸಲ. ಸೊ ಇವಾಗ ಅಲ್ಲಿ ಪೂಜೆ ಸ್ಟಾರ್ಟ್ ಆಯಿತು, ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ.
Morya Morya Adidev Morya. Morya Morya Brahmanpati Morya. Morya Morya Mahodar Morya.
After Arna Shetty, we have our next performer, Nandika. So please be prepared. You have to be uh, on the ready after.
So finally ನಮ್ಮ ಆರ್ನದು ಡಾನ್ಸ್ ಕೂಡ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ಲು, ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಸಡನ್ನಾಗಿ ಕಲ್ತ್ಬಿಟ್ಟು ಮಾಡಿರೋದು. ಸೊ ವೀಡಿಯೋಸ್ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ. ಸೊ ಮಕ್ಕಳಿಗೆ ಯಾವ ರೀತಿ ಖುಷಿ ಕೊಡುತ್ತೆ ಅಂತ ಹೇಳಿದರೆ ಈ ರೀತಿ ಸಪೋರ್ಟ್ ಮಾಡಬೇಕು. ಎದುರುಗಡೆ ಸ್ಟೇಜ್ ಎದುರುಗಡೆ ಮಮ್ಮ ಎಲ್ಲ ಕ್ಲ್ಯಾಪ್ ಮಾಡ್ತಾಯಿದ್ರು, ನನಗೆ ಖುಷಿ ಆಯಿತು, ಅದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳ್ತಿದ್ಲು. ಸೊ ನನಗೆ ಅವಾಗ ಗೊತ್ತಾಗಿದ್ದು ಮಕ್ಕಳಿಗೆ ಫುಲ್ಲು ಸಪೋರ್ಟ್ ಬೇಕಾಗತ್ತೆ. ಯಾರಾದರೂ ಏನಾದರೂ ಮಾಡ್ತಾ ಇದ್ದಾರಂತ ಆದರೆ ಅವರಿಗೆ ಫುಲ್ ಸಪೋರ್ಟ್ ಆಗಿ ನಾವು ನಿಲ್ಲಬೇಕಾಗತ್ತೆ.
ಸೊ ಹಾಗಾಗಿ ಅವಳು ತುಂಬ ಚೆನ್ನಾಗಿ ಮಾಡಿದ್ಲು. ಆಲ್ಮೋಸ್ಟ್ ಆಗಿ ಸ್ಕೂಲಲ್ಲಿ ಏನಾದರೂ ಸ್ಪೀಚ್ ಇದ್ದರೆ ಏನಾಗುತ್ತೆ, ನಾನು ಸ್ಪೀಚ್ ಹೇಳ್ಕೊಡ್ತೀನಿ, ತುಂಬ ಚೆನ್ನಾಗಿ ಮಾಡ್ತಾಳೆ ಮನೆಯಲ್ಲಿ, ಬಟ್ ಅಲ್ಲಿಗೆ ಹೋಗಿ ಭಯ ಪಟ್ಬಿಡ್ತಾಳೆ, ಹೇಳೋದೆಲ್ಲ ಮರ್ತೋಗ್ಬಿಡತ್ತೆ. ಸೊ ಇವಾಗ ಇವಾಗ ಅದನ್ನು ಅರ್ಥ ಮಾಡಿಕೊಂಡು ಹೇಳಿಕೊಡೋದನ್ನು ಕಲ್ತಿದ್ದೀನಿ. ಇನ್ನು ಶಾರ್ಟ್ಸಲ್ಲಿ ನಾನು ಅವಳ ವೀಡಿಯೋನ ಶೇರ್ ಮಾಡ್ತೀನಿ. ಇನ್ನು ಪ್ರೋಗ್ರಾಮ್ ಎಲ್ಲ ಆದಮೇಲೆ ಸ್ಟಾಲ್ ಕೂಡ ಇತ್ತು, ಅಲ್ಲಿ ಬಟ್ಟೆ ಎಲ್ಲ ಬಂದಿತ್ತು, ಮಕ್ಕಳಿಗೆ ತಿಂಡಿ, ಮನೆಯಲ್ಲಿ ಏನಾದರೂ ತಿಂಡಿ ಮಾಡಿ ಅದನ್ನು ತಂದು ಇಲ್ಲಿ ಸ್ಟಾಲ್ ಇಟ್ಕೊಂಡಿದ್ರು. ದೋಸೆ ಕೂಡ ಇತ್ತು ಅದರಲ್ಲಿ. ಮನೆಯಲ್ಲಿ ದೋಸೆ ಮಾಡಿದರೆ ಅಷ್ಟೊಂದು ಇಷ್ಟಪಟ್ಟು ತಿಂತಾ ಇರಲಿಲ್ಲ, ಬಟ್ ಇವತ್ತು ತುಂಬಾ ಇಷ್ಟಪಟ್ಟು ದೋಸೆ ತೆಗೆದುಕೊಂಡು ತಿಂದರು. ಸೊ ನಾನು ಅದೇ ಥಿಂಕ್ ಮಾಡ್ತಾ ಇದ್ದೆ, ಮನೇಲಿ ಎಷ್ಟೊಂದು ಮಾಡ್ತೀವಿ, ಮಕ್ಕಳಿಗೆ ಹಸಿದಾಗಲೇ ಅದರ ಬೆಲೆ ಗೊತ್ತಾಗೋದು. ಸೊ ಇವತ್ತು ಪ್ರೋಗ್ರಾಮ್ ಎಲ್ಲ ಇತ್ತಲ್ವಾ, ಸೊ ಹಾಗಾಗಿ ಅವರಿಗೆ ಅದನ್ನೆಲ್ಲ ಮಾಡಿ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತು ಅನಿಸುತ್ತೆ. ಹಸಿದಾಗಲೇ ಅನ್ನದ ಬೆಲೆ ಗೊತ್ತಾಗತ್ತೆ. ಮನೆಯಲ್ಲಿ ದೋಸೆ ಹಾಗೆ ಇರುತ್ತೆ. ಇಲ್ಲಿ ನೋಡಿ ದೋಸೆಗೆ ಎಷ್ಟೊಂದು ಇಷ್ಟಪಟ್ಟು ತಿಂತಾಯಿದ್ರು. ಒಂದು ಹತ್ತು ಗಂಟೆ ರಾತ್ರಿ ಆಗಿರ್ಬೋದು, ರಿಟರ್ನ್ ಮನೆಗೆ ಬಂದ್ವಿ. ಬಂದ ತಕ್ಷಣ ಗಣೇಶನಿಗೆ thank you ಅಂತ ಹೇಳ್ತಾ ಇದ್ಲು. ಸೊ ಇದಾಗಿತ್ತು ನಮ್ಮ ಆರ್ನಾಳ ಪರ್ಫಾರ್ಮೆನ್ಸ್. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೆ. ಎಲ್ರಿಗೂ ಕೂಡ ಸ್ವಲ್ಪ ಕೋಲ್ಡ್ ಆಗಿತ್ತು, ಸೊ ಹಾಗಾಗಿ ಬೆಳಿಗ್ಗೆನೆ ಹಳದಿ ಹಾಲು ಮಾಡಿಕೊಂಡು ಕುಡಿದಿದ್ದಾಯಿತು. ಸೊ ಹಾಗೆ ಇವತ್ತು ಸ್ಕೂಲ್ ಇರೋದ್ರಿಂದ ಮಕ್ಕಳಿಗೆ ಏನಾದರೂ ಟಿಫಿನ್ ಬಾಕ್ಸ್ ಮಾಡಬೇಕಲ್ವ, ರೋಟಿ ಮತ್ತು ಜೊತೆಗೆ ಸಲಾಡ್ ಕೂಡ ಮಾಡಲಿಕ್ಕೆ ಹೇಳಿದರು ಸ್ಕೂಲಲ್ಲಿ. ಸೊ ಸ್ಕಲ ಸಲಾಡ್ ಕೂಡ ಮಾಡ್ತಾ ಇದ್ದೆ. ಅದ್ವಿನ್ ಸ್ಕೂಲಲ್ಲಿ ಅದೇ ತರಬೇಕು ಇದೇ ತರಬೇಕು ಊಟಕ್ಕೆ ಅಂತ ಏನಿಲ್ಲ, ಯಾವ್ದು ಹಾಕಿದರೂ ಕೂಡ ನಡೆಯುತ್ತೆ. ಆದರೆ ಇವತ್ತು ಮತ್ತು ನಾಳೆ ನಾಡಿದ್ದು ಅಂತ ಹೇಳಿ ಮೂರು ದಿನ ಅವರಿಗೆ ಸಲಾಡನ್ನು ತರಲಿಕ್ಕೆ ಹೇಳಿದರು. ಒಂದು ದಿನ ವೆಜಿಟೇಬಲ್ ಸಲಾಡ್, ಒಂದು ದಿನ ಫ್ರೂಟ್ ಸಲಾಡ್, ಒಂದು ದಿನ ಇದು ಸ್ಪ್ರೌಟ್ಸ್ ಬರುತ್ತಲ್ಲ ಅದರ ಸಲಾಡನ್ನು ತರಲಿಕ್ಕೆ ಹೇಳಿದರು. ಸೊ ಇವತ್ತು ಫ್ರೂಟ್ ಸಲಾಡ್ ಇತ್ತು. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಏನೆಲ್ಲ ಹಣ್ಣಿದೆ ಅದನ್ನೆಲ್ಲ ಹಾಕಿ ಸಲಾಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದಾಳಿಂಬೆ, ಪಪ್ಪಾಯ, ಆ್ಯಪಲ್ ಹಾಗೆ ಪೇರೆ ಹಣ್ಣು ಕೂಡ ಇತ್ತು. ಸೊ ಇವಿಷ್ಟನ್ನು ಹಾಕಿದೆ. ಕೊನೆಗೆ ಸ್ವಲ್ಪ ಜೇನುತುಪ್ಪ ಹಾಗೆ ಒಂದು ಅರ್ಧ ಲಿಂಬೆ ಹಣ್ಣು ಕೂಡ ಹಿಂಡಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇವತ್ತು ಗಣೇಶನ ವಿಸರ್ಜನೆ ಕೂಡ ಮಾಡಲಿಕ್ಕಿತ್ತು. ನಮ್ಮ ಸೊಸೈಟಿ ಗಣೇಶ ಕೂಡ ಇವತ್ತೇ ವಿಸರ್ಜನೆ, ಹಾಗೆ ಅದ್ವಿನ್ ಮಾಡಿದ ಗಣೇಶ ಕೂಡ ಇವತ್ತೇ ವಿಸರ್ಜನೆ ಮಾಡಬೇಕು. ಸೊ ಹಾಗೆ ಅದ್ವಿನ್ ಸ್ಕೂಲ್ ಬಿಟ್ಟು ಬಂದಮೇಲೆ ಮಾಡೋಣ ಅಂತ ಹೇಳಿ ಹಾಗೆ ಒಂದು ಸಮಸ್ಯೆ ಕೂಡ ಇತ್ತು. ಅದ್ವಿನ್ ಗಣೇಶ ಮಾಡಬೇಕಾದ್ರೆ ಒಂದು ಮರದ ದಿಂಬಿನ ಮೇಲೆ ಮಾಡಿದ್ದ. ಸೊ ಹಾಗಾಗಿ ವಿಸರ್ಜನೆಗೆ ಒಂದು ದೊಡ್ಡ ಫಾಟ್ ಬೇಕಿತ್ತು. ಹಾಗೆ ಹೊರಗಡೆ ಕೂಡ ಮಾಡ್ಬೋದಿತ್ತು, ಬಟ್ ಹೊರಗಡೆ ಎಲ್ಲ ಬೇಡ, ಮಕ್ಕಳು ಮಾಡಿರೋದಲ್ವ, ಮನೆಯಲ್ಲಿ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ಸೊ ಇವಾಗ ಅದ್ವಿನ್ನ ಬಸ್ಗೆ ಡ್ರಾಪ್ ಮಾಡಲಿಕ್ಕೆ ಹೊರಟೆ.
ಹೊರಗಡೆ ಹನಿ ಹನಿ ಮಳೆ. ಸೊ ಅದ್ವಿನ್ ಆರ್ನ ಸ್ಕೂಲ್ಗೆ ಹೋದರು. ಸೊ ನಮ್ಮ ಗಣೇಶ ಇವತ್ತು ವಿಸರ್ಜನೆ, ನಮ್ಮ ಸೊಸೈಟಿ ಗಣೇಶ ವಿಸರ್ಜನೆ ಕೂಡ. ಸೊ ನಮ್ಮ ಗಣೇಶ ಕೂಡ ಇವತ್ತು ವಿಸರ್ಜನೆ ಮಾಡು ಅಂತ ಹೇಳಿ. ಸೊ ಮಕ್ಕಳು ಸ್ಕೂಲ್ಗೆ ಹೋಗಿದ್ರು, ಅವ್ರು ಬಂದ ಮೇಲೆ ವಿಸರ್ಜನೆ ಮಾಡೋದು. ಬೆಳಿಗ್ಗೆ ಪೂಜೆ ಎಲ್ಲ ಆಯಿತು. ಸೊ ಇವಾಗ ನಾನು ವಿಸರ್ಜನೆ ಮಾಡಲಿಕ್ಕೋಸ್ಕರ ಈ ರೀತಿ ಒಂದು ಮೋಲ್ಡನ್ನು ರೆಡಿ ಮಾಡಿ ಸೊ ಬಾಲ್ಕನಿಯಲ್ಲಿ ಇಟ್ಟು ವಿಸರ್ಜನೆ ಮಾಡೋಣ ಅಂತ ಹೇಳಿ. ಸೊ ಬಾಲ್ಕನಿ ಕ್ಲೀನ್ ಮಾಡಬೇಕು ಇವಾಗ. ಸೊ ಈ ರೀತಿ ಮಣ್ಣೆಲ್ಲ ಇದೆ, ಕ್ಲೀನ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ.
ಇದೊಂದು ಚಿಕ್ಕ ಬಾಲ್ಕನಿ ಆಯಿತಾ, ಅದರಲ್ಲೂ ಕೂಡ ಕೆಲವೊಂದು ಹೂಗಳನ್ನು ಪಾಟ್ಗಳನ್ನು ಇಟ್ಟಿದ್ದೆ. ಈ ಸಾರಿ ಜಾಗ ತುಂಬಾ ಇಕ್ಕಟ್ಟಾಗಿತ್ತು. ಹಾಗೆ ಮಣ್ಣುಗಳೆಲ್ಲ ದಿನ ಮಳೆ ಬಂದು ಆ ರೀತಿ ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ಹಾಗಾಗಿ ಇವತ್ತು ನೀಟಾಗಿ ಬಾಲ್ಕನಿನ ಕ್ಲೀನ್ ಮಾಡಿ ಮಕ್ಕಳು ಬರೋದ್ರೊಳಗೆ ಎಲ್ಲ ರೆಡಿ ಮಾಡಬೇಕು ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನು ಈ ರೀತಿ ಕ್ಲೀನ್ ಮಾಡಲಿಕ್ಕೆ ಹೊರಗಡೆನೆ ಒಂದು ಬ್ರಷನ್ನು ಇಟ್ಕೊಂಡಿರ್ತೀನಿ. ಸೊ ಫೈನಲಿ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು.
ಸೊ ಹೊರಗಡೆ ಇವಾಗ ಬಿಸಿಲು ಬರ್ತಾ ಇದೆ ನೋಡಿ. ಸೊ ಒಂದು ಬಿಸಿಲು, ಒಂದು ಹೊಳ. ಸೊ ಈ ನಡುವೆ ಮಕ್ಕಳಿಗಿರ್ಬೋದು, ನಮಗಿರ್ಬೋದು, ಅವಾಗವಾಗ ಹುಷಾರು ತಪ್ತಾನೆ ಇರ್ತೀವಿ. ಸೊ ಮಳೆ ಬರೋದು, ಬಿಸಿಲು ಕಾಯೋದು. ಅವಾಗ ಎಷ್ಟು ಮಳೆ ಇತ್ತು, ಇವಾಗ ಅದೇ ರೀತಿ ಬಿಸಿಲು ಕಾಣಿಸ್ತಾ ಇದೆ. ಸೊ ಇವತ್ತು ಗಣಪತಿ ವಿಸರ್ಜನೆಗೆ ನಮ್ಮ ಹತ್ರ ಒಂದು ಬಕೆಟ್ ಇತ್ತು ದೊಡ್ಡದು, ಅದಕ್ಕೆ ಒಂದು ಕವರ್ ಮಾಡಿದ್ದೇನೆ. ಸೊ ಅದಕ್ಕೆ ನೀರನ್ನು ಹಾಕಿ ಇಲ್ಲಿ ವಿಸರ್ಜನೆ ಮಾಡು ಅಂತ ಹೇಳಿ. ಸೊ ಎಲ್ಲ ಕ್ಲೀನ್ ಮಾಡಿದ್ದೆ. ಟೈಮ್ ಮೂರು ಗಂಟೆ. ಅದ್ವಿನ್ ಕರ್ಕೊಂಡು ಬರಲಿಕ್ಕೆ ಹೊರಟಿದ್ದೀನಿ. ನಮ್ಮ ಗಣೇಶನಿಗೆ ಪೂಜೆ ಮಾಡಿ ನೆಕ್ಸ್ಟ್ ವಿಸರ್ಜನೆ ಮಾಡೋದು. ಸೊ ಇವಾಗ ಹೋಗಿ ಬರ್ತೀನಿ. ಸೊ ಅದ್ವಿನ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬಸ್ ಬರೋ ಟೈಮ್ ಆಯಿತು. ಸೊ ಇಲ್ಲೆರಡು ಕಾರ್ ನೋಡಿ ಕಲರ್ಫುಲ್ ಆಗಿದೆ. ಬಸ್ ಕೂಡ ಬಂತು.
ಸೊ ಬರಬೇಕಾದ್ರೆ ವಿಸರ್ಜನೆಗೆ ಸ್ವಲ್ಪ ಫ್ರೆಶ್ ಹೂವು ತರೋಣ ಅಂತ ಹೇಳಿ ತಂದ್ವಿ.
ಅದು ಸ್ಕೂಲಲ್ಲಿ ಮಾನಿಟರ್ ಆಗಿದ್ದಾನೆ. ಗಣಪತಿ ಪೂಜೆ ಮಾಡ್ದೆ ಅಲ್ಲ ಅದು, ಅದಕ್ಕೆ ಹೌದಾ? Very happy. So ಅದ್ವಿನ್ ಅದ್ವಿನ್ಗೋಸ್ಕರ ನಾನು ಸೊ ಇವಾಗ ನೀರೆಲ್ಲ ಹಾಕಿ ಹೂವಿಂದ ಡೆಕೋರೇಷನ್ ಮಾಡಿದ್ದೆ. ಸೊ ಇವಾಗ ನೋಡಿ ನಮ್ಮ ದೇವಸ್ಥಾನ, ನಮ್ಮ ದೇವರು ಕೂಡ ರೆಡಿ. ಇಲ್ಲಿ ಇಲ್ಲಿಗೂ ಕೂಡ ಹೋಗ್ಬೇಕು. ಅಷ್ಟರೊಳಗಡೆ ಆ ನಮ್ಮ ಪೂ ನಮ್ಮ ಗಣಪತಿಯನ್ನ ವಿಸರ್ಜನೆ ಮಾಡಿ ಹೋಗುವ ಅಂತ ಹೇಳಿ. ಆರ್ನಾ ಹಾಯ್.
ಸೊ ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗ್ತಾ ಬಂತು. ಸ್ನಾನ ಮಾಡಿ ದೇವರಿಗೆ ಹೂವನ್ನೆಲ್ಲ ಇಟ್ಟು ಮತ್ತೆ ಪೂಜೆ ಮಾಡಿ ಸೊ ಇವಾಗ ವಿಸರ್ಜನೆ ಮಾಡೋದು. ಇನ್ನು ವಿಸರ್ಜನೆ ಮಾಡಬೇಕಾದ್ರೆ ಅದ್ವಿನ್ ಕ್ಲೋಸ್ ಫ್ರೆಂಡ್ ಒಬ್ಬರು ಒಬ್ಬ ಇದ್ದ. ಸೊ ಅವನ ಬರ್ತಡೇ ಕೂಡ ಇವತ್ತು. ಅವನನ್ನು ಇನ್ವೈಟ್ ಕೂಡ ಮಾಡಿದ್ದ ವಿಸರ್ಜನೆ ಮಾಡಬೇಕಾದ್ರೆ. ಯಾಕಂದರೆ ಮಕ್ಕಳಿಗೆ ಸೊ ಎಲ್ಲರೂ ಸೇರಿ ಮಾಡಿದಾಗಲೇ ಅದಕ್ಕೊಂಥರ ಚೆನ್ನಾಗಿರುತ್ತೆ. ಆಗಲೇ ಅವನು ಕೂಡ ಬಂದ. ಸೊ ಅವನು ಕೂಡ ಫುಲ್ ಹ್ಯಾಪಿಯಾಗಿದ್ದ. ಆ ದಿನ ಗಣೇಶ ಮಾಡಬೇಕಾದ್ರೆ ಸ್ವಲ್ಪ ಹೊತ್ತು ಇದ್ದಿದ್ದ. ಸೊ ಹಾಗಾಗಿ ಇವಾಗ ಮತ್ತೆ ಬಂದು ಎಲ್ಲರೂ ಕೂಡ ಒಮ್ಮೆ ಮಂಗಳಾರತಿ ಮಾಡಿ, ಅಂದರೆ ಆರತಿ ಮಾಡಿ ಇವಾಗ ವಿಸರ್ಜನೆ ಮಾಡೋದು. ಸೊ ಮಕ್ಕಳು ಬಂದು ಆರತಿ ಮಾಡ್ತಾಯಿದ್ರು.
ಮೋರಿಯಾ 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 ಮೋರಿಯಾ.
ಇನ್ನು ಟಿ ವಿಯಲ್ಲಿ ಗಣೇಶನ ಸಾಂಗ್ ಕೂಡ ಆಗ್ತಾಯಿತ್ತು. ಸೊ ಕೊನೆಗೂ ಕೂಡ ವಿಸರ್ಜನೆ ಮಾಡಿದ್ದಾಯಿತು. ಮಕ್ಕಳು ಮಾಡಿರುವಂಥ ಗಣೇಶ ವಿಸರ್ಜನೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಸೊ ಇದಾಗಿತ್ತು ನಮ್ಮ ಗಣೇಶ ವಿಸರ್ಜನೆ. ಇವಾಗ ಸೊಸೈಟಿ ಗಣೇಶ ವಿಸರ್ಜನೆ ನೋಡೋಣ. ಇನ್ನು ನಮ್ಮ ಸೊಸೈಟಿಯಲ್ಲಿ ತಲೆಗೆ ಪೇಟ ಹಾಕ್ಕೊಂಡು ಡಾನ್ಸ್ ಕೂಡ ಮಾಡಬೇಕಾಗಿತ್ತು. ಸೊ ಆದರೆ ನನಗೆ ಸ್ವಲ್ಪ ಥಂಡಿ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಹೋಗಿ ಮನೆಗೆ ಬಂದ್ವಿ. ಮೂರು ಗಂಟೆಗೆ ವಿಸರ್ಜನೆ ಅಂತ ಹೇಳಿದರು. ಇವಾಗ ಟೈಮ್ ಬಂದು ಐದು ಗಂಟೆ ಆಗ್ತಾ ಬಂತು. ಎಲ್ರಿಗೂ ಕೂಡ ಪೇಟ ಕಟ್ಟಿದ್ರು. ಸೊ ಅವರಿಗೆಲ್ಲ ಕಟ್ಟೋದ್ರೊಳಗೆ ಎಷ್ಟೊತ್ತಾಯಿತು. ಆದರೂ ಕೂಡ ಎಷ್ಟು ಚೆನ್ನಾಗಿ ಪೇಟ ಕಟ್ತಾರೆ ಗೊತ್ತಾ, ಪಟಾಫಟ್ ಅಂತ. ತುಂಬ ಜನ ಇದ್ವಲ್ವ, ಸೊ ಹಾಗಾಗಿ ಟೈಮ್ ಆಗ್ತಾಯಿತ್ತು.
मंगलमूर्ती मोरया रे बाप्पा मोरया,
ಸೊ ಫೈನಲಿ ಏಳು ದಿನ ಆಯಿತು ಗಣೇಶನ ಜೊತೆ ಪೂಜಾ, ಕಲ್ಚರಲ್ ಪ್ರೋಗ್ರಾಮ್ ಅದು ಇದು ಅಂತ ಹೇಳಿ. ಸೊ ಇವತ್ತು ಗಣೇಶನ ವಿಸರ್ಜನೆ. ಸ್ವಲ್ಪ ಬೇಜಾರಾಗುತ್ತಲ್ವ? ತುಂಬ ದಿನದಿಂದ ಫಂಕ್ಷನಲ್ಲಿದ್ವಿ, ಹಾಗೆ ಪ್ರೋಗ್ರಾಮ್ ಎಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತು. ಸೊ ಫೈನಲಿ ಗಣೇಶನ ವಿಸರ್ಜನೆ ಸ್ಟಾರ್ಟ್ ಆಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.